ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತಿಕ ಬಹುಳ ದಶಮಿ, ಶುಕ್ರವಾರ 14-11-2025. ಪಂಚಾಂಗಕ್ಕೆ ಬಂದಾಗ ಆತ್ಮೀಯರೇ, ವಾರ ಬಂದು ಶುಕ್ರವಾರ, ತಿಥಿ ಬಂದು ದಶಮಿ, ರಾತ್ರಿ 3:17 ಇರ್ತದೆ. ನಕ್ಷತ್ರ ಬಂದು ಪೂರ್ವ ಫಲ್ಗುಣಿ ಪುಬ್ಬ ನಕ್ಷತ್ರ ಅಂತಾರೆ, ರಾತ್ರಿ 12:41 ಇರ್ತದೆ. ಯೋಗ ಬಂದು ಐಂದ್ರ ಯೋಗ ಇರ್ತದೆ. ಕರ್ಣ ಬಂದು ವಣಿಜ್ಯ ಇರ್ತದೆ. ಇನ್ನು ದ್ವಾದಶ ರಾಶಿಗಳ ಒಂದು ದಿನ ಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗಿದ್ದು ಬಹಳ ಒಳ್ಳೆಯ ದಿನ, ಸೌಖ್ಯ. ಶುಕ್ರನ ಪ್ರಭಾವದಿಂದ ಗೃಹ ಸೌಖ್ಯ, ವ್ಯಾಪಾರದಲ್ಲಿ ವೃದ್ಧಿ, ವ್ಯವಸಾಯದಲ್ಲಿ ಮುನ್ನಡೆ, ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಮಾರ್ತಕ್ಕಂಥವ್ರಿಗೆ ಉತ್ತಮವಾದ ಲಾಭ ಇರ್ತದೆ. ಹೈನುಗಾರಿಕೆಯಿಂದ ಶುಭವಾಗ್ತದೆ. ಈ ರೆಡಿಮೇಡ್ ಗಾರ್ಮೆಂಟ್ಸ್ ಮಾಡೋರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಮಹಾಲಕ್ಷ್ಮಿ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ವೃಷಭ ರಾಶಿಯವರಿಗೆ ಲಕ್ಷ್ಮೀಕರವಾದ ದಿನ. ವ್ಯಾಪಾರ, ವ್ಯವಹಾರ, ವ್ಯವಸಾಯ ಎಲ್ಲದರಲ್ಲಿ ಉತ್ತಮವಾಗಿರ್ತದೆ. ಹಣದ ಒಳಹರಿವಿರ್ತದೆ. ಮಕ್ಕಳಿಂದ ಸ್ವಲ್ಪ ವೆಚ್ಚ ಆಗುತ್ತೆ ಅಷ್ಟೇ. ಅದ್ರ ಬಿಟ್ಟು ಈ ತರಕಾರಿ ಬೆಳೆಗಾರರಿಗೆ ಶುಭ. ಹೈನುಗಾರಿಕೆಯವ್ರಿಗಂತೂ ಬಹಳವಾದ ಒಳ್ಳೆಯ ಫಲ ಇರ್ತಕ್ಕಂಥದ್ದು. ಈ ದಿನ ರಿಟೇಲ್ ಟ್ರೇಡರ್ಸ್ ಅಂತೀವಿ ನೋಡಿ, ಚಿಲ್ಲರೆ ವ್ಯಾಪಾರಸ್ಥರು, ಅವರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತದೆ. ಲಕ್ಷ್ಮಿ ಅಷ್ಟೋತ್ತರ, ಪ್ರಕೃತಿಯ ಮಹಾವಿಕೃತಿಯ ನಮ ಬರ್ತದಲ್ಲ ಲಕ್ಷ್ಮಿ ಅಷ್ಟೋತ್ತರ, ಅದನ್ನು ಕೇಳ್ರಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದಾಗ ಸೌಖ್ಯ ವೃದ್ಧಿ, ವೃತ್ತಿಯಲ್ಲಿ ಅವಕಾಶಗಳ ವೃದ್ಧಿ, ಇದರಿಂದ ಬಹಳ ಸಂತಸ. ಸಂಗೀತದ ಉಪಕರಣಗಳನ್ನ ಯಾರು ವ್ಯಾಪಾರ ಮಾಡ್ತಾರೆ, ಈ ಹಾರ್ಮೋನಿಯಗಳು, ತಬಲಾಗಳು, ಅದು ರಿಪೇರಿ ಮಾಡ್ತಕ್ಕಂಥವ್ರು, ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಈ ದಿನ ಉತ್ತಮವಾದ ವ್ಯಾಪಾರ ಇರ್ತದೆ, ಪ್ರಾಕ್ಟೀಸ್ ಇರ್ತದೆ. ಅದಲ್ಲದೆ ಈ ವ್ಯಾಪಾರಿಗಳಿರ್ತಾರಲ್ಲ, ಎಲ್ಲ ರೀತಿ ವ್ಯಾಪಾರಿಗಳು, ಸಗಟು ವ್ಯಾಪಾರಿಗಳು ಎಲ್ಲರಿಗೂ ಸಹ ಒಳ್ಳೆಯದಾಗಿರ್ತದೆ. ಈ ರೈತ ಸಲಕರಣೆಗಳ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯದಾದ ವ್ಯಾಪಾರ ಆಗ್ತದೆ. ಈ ರೇಷ್ಮೆ ಬೆಳೆಗಾರರಿಗೆ, ತೋಟಗಾರರಿಗೆ ಇವತ್ತು ಉತ್ತಮವಾದ ಫಲವಿದೆ. ಗೋವಿನ ಪೂಜೆ ಮಾಡಿ, ಒಂದು ಹಸುವಿಗೆ ಬೆಳಗ್ಗೆ ನಮಸ್ಕಾರ ಮಾಡಿಕೊಳ್ಳಿ, ಅದಕ್ಕೆ ಪೂಜೆ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಮಿಥುನದಿಂದ ಕರ್ಕಾಟಕಕ್ಕೆ ಬಂದಾಗ ಬಂಧು ಸೌಖ್ಯ, ಬಂಧುಗಳ ಆಗಮನ, ಆಗಮನದಿಂದ ಶುಭ. ಅದೇ ರೀತಿಯಲ್ಲಿ ಸಂತಸದ ವಾರ್ತೆಗಳು, ಉನ್ನತ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ಹಿರಿಯ ನಾಗರಿಕರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಈ ವಾಹನ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭ ಫಲ. ಲಕ್ಷ್ಮೀ ಪೂಜೆ ಮಾಡಿ ನೀವು. 7 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ.
ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಸೌಖ್ಯ ವೃದ್ಧಿ, ಶುಭಕರವಾದ ದಿನ, ಎಲ್ಲ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ. ಅದು ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ತಾರೆ ನೋಡಿ, ಅವ್ರಿಗೆ ಒಳ್ಳೆ ಅವಕಾಶಗಳು ಸಿಗ್ತದೆ ಇವತ್ತು. ಗೋಪಾಲಕರಿಗೆ ಶುಭವಾಗಿರ್ತಕ್ಕಂಥ ದಿನ ಆಗಿರ್ತದೆ. ಕೃಷಿ ಕೂಲಿ ಕಾರ್ಮಿಕರಿಗೆ ಮಾತ್ರ ಇದನ್ನು ನೆಗೆಟಿವಿಟಿ ಇರ್ತದೆ, ಅವರಿಗೆ ಅಂತ ಫಲ ಇರೋದಿಲ್ಲ. ಈ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ಗೋಗ್ರಾಸ ಅಂದರೆ ಹಸುವಿಗೆ ಸ್ವಲ್ಪ ಉಣಬಡಿಸ್ತಕ್ಕಂಥದ್ದು, ಒಂದು ಬಾಳೆಹಣ್ಣು, ಬೆಲ್ಲನೋ ಅಥವಾ ಏನೋ ಊಟನೋ ಕೊಡ್ತಕ್ಕಂಥದ್ದು. 4 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ದ್ರವ್ಯ ಲಾಭ, ಇದನ್ನು ಎಲ್ಲ ಕ್ಷೇತ್ರಗಳಲ್ಲಿ ಸಮಾಧಾನಕರವಾದ ಬೆಳವಣಿಗೆ ಮತ್ತು ಮಕ್ಕಳಿಗಾಗಿ ವೆಚ್ಚ, ದೂರದ ಪ್ರಯಾಣ ಚಿಂತನೆ, ವೈದ್ಯ ಸಹಾಯಕರಿಗೆ ಅಂದರೆ ನರ್ಸುಗಳಿರ್ತಾರೆ, ಮೇಲ್ ನರ್ಸುಗಳಿರ್ತಾರೆ, ಈ ಬ್ಲಡ್ ಟೆಸ್ಟ್ ಮಾಡೋರು ಇರ್ತಾರೆ, ಅವರಿಗೆಲ್ಲ ಸಹ ಒಳ್ಳೆಯ ವ್ಯಾಪಾರ ಆಗ್ತದೆ. ಸ್ವೋದ್ಯೋಗಿಗಳಿಗೆ ಶುಭಕರವಾದ ದಿನ. ವೈದ್ಯ ವೃತ್ತಿ ಮಾಡ್ತಕ್ಕಂಥ ಡಾಕ್ಟರ್ಗಳಿಗೆ, ಯಾವುದೇ ಡಾಕ್ಟರ್ ಆಗಲಿ ಅವರಿಗೆ ಒಳ್ಳೆ ಬ್ಯುಸಿಯೆಸ್ಟ್ ಡೇ ಆಗಿರ್ತದೆ ಇವತ್ತು. ಗುರುನಾಮ ಸ್ಮರಣೆ ಮಾಡಿ. 6 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೆಂಪು ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಇವರಿಗೆ ಸ್ವಲ್ಪ ಈ ದಿನ ಶುಭಕರವಿಲ್ಲ. ಅವರಿಗೆ ಸ್ಥಾನನಾಶ, ಉದ್ಯೋಗದಲ್ಲಿ ಉದ್ಯೋಗಿಗಳಿರ್ತಾರೆ ಅವ್ರಿಗೆ ಸ್ಥಾನ ಪಲಟ, ಈ ಕೆಲಸದಿಂದ ಆ ಕೆಲಸಕ್ಕೆ ಆ ಕೆಲಸ ಬದಲಾವಣೆ ಆಗ್ತಕ್ಕಂಥದ್ದು. ಸರ್ಕಾರಿ ನೌಕರ ಅಧಿಕಾರಿಗಳಿಗೆ ಚಿಂತೆ, ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಮಾತ್ರ ಶುಭಕರವಾದ ದಿನ ಆಗಿರ್ತದೆ. ಈ ಕುರಿಗಳು, ಮೇಕೆಗಳು ಮಾರ್ತಾರಲ್ಲ, ಕೋಳಿಗಳು, ಅವರಿಗೆ ಉತ್ತಮವಾದ ದಿನ ಆಗಿರ್ತದೆ. ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ರೆಡಿಮೇಡ್ ಗಾರ್ಮೆಂಟ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತದೆ. ಲಕ್ಷ್ಮೀನಾರಾಯಣನ ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ವೃಶ್ಚಿಕ ರಾಶಿಯವರು ಶುಭ ಹಾಗೂ ಲಾಭ ಇವರಿಗೆ ಈ ದಿನ ಶುಕ್ರನ ಪ್ರಭಾವದಿಂದ, ಗುರುವಿನ ವಕ್ರತ್ವದಿಂದ ಇವರಿಗೆ ಒಳ್ಳೆಯದು. ಸ್ವಉದ್ಯೋಗಿಗಳಿಗೆ ಶುಭ ದಿನ. ಈ ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳ ವ್ಯಾಪಾರಿಗಳಿಗೆ ಬಹಳ ಉತ್ತಮವಾದ ವ್ಯಾಪಾರ ಆಗುತ್ತೆ. ಕೃಷಿ ಕ್ಷೇತ್ರದಲ್ಲಿ ಮಾತ್ರ ಈ ದಿನ ಹಿನ್ನಡೆ ಆಗ್ತದೆ. ಈ ಹೂವಿನ ಬೆಳೆಗಾರರಿಗೆ ಸ್ವಲ್ಪ ಲಾಭ ಇರ್ತದೆ. ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತದೆ. ಗಣಪತಿಯನ್ನು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಧನುಸ್ ರಾಶಿಗೆ ಬಂದಾಗ ಆದ್ಮೇಲೆ ಧನನಾಶ, ವ್ಯಾಪಾರದಲ್ಲಿ ನಷ್ಟ, ವೃಥಾ ತಿರುಗಾಟ, ಅಧಿಕ ವ್ಯಯ, ಸ್ನೇಹಿತರು ಹಾಗೂ ಕುಟುಂಬದವರ ಬೆಂಬಲದಿಂದ ಸಮಾಧಾನ. ನೋಡಿ, ಬೆಳಗ್ಗೆಯಿಂದ ಶುಭಕರವೇ ಇರೋದಿಲ್ಲ. ನಿಮ್ಮ ಮನೆಯವರು, ಸ್ನೇಹಿತರು ನಿಮಗೆ ಒಂದು ಧೈರ್ಯ ಕೊಡ್ತಾರೆ. ರೈತ ಸಲಕರಣೆಗಳು, ಈ ಸಾವಯವ ಗೊಬ್ಬರಗಳು ಮಾಡ್ತಕ್ಕಂಥವ್ರಿಗೆ ಲಾಭ ದಿನವಾಗಿರ್ತದೆ. ಅದೇ ರೀತಿಯಲ್ಲಿ ಈ ದಿನ ಏನು ಈ ಪ್ರೊಫೆಷನಲ್ ಟ್ರೇಡರ್ಸ್ ಇರ್ತಾರಲ್ಲ, ಪ್ರೊಫೆಷನಲಿಸ್ಟು, ಅವ್ರಿಗೆ ಒಳ್ಳೆಯ ಒಂದು ಉದ್ಯೋಗ ವ್ಯಾಪಾರ ಸಿಗ್ತದೆ. ಈ ದತ್ತಾತ್ರೇಯನ ಧ್ಯಾನ ಮಾಡಿ. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ನಿಮಗೆ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಯವರಿಗೆ ಸುಖ ಭೋಜನ ಸಮಾರಂಭಗಳಲ್ಲಿ ಭಾಗವಹಿಸುವಿಕೆ, ಏನೋ ಗೃಹ ಶಾಂತಿ, ಯಂತ್ರದಲ್ಲಿ ಕಟ್ಟಡ ಕಾರ್ಮಿಕರಿಗಂತೂ ಇವತ್ತು ಒಳ್ಳೆಯ ಲಾಭ. ಈ ತರಕಾರಿ ವ್ಯಾಪಾರಸ್ಥರಿಗೆ ಮತ್ತು ರೈತರಿಗೆ ಇಬ್ಬರಿಗೂ ಸಹ ಒಳ್ಳೆಯ ದಿನ ಆಗಿರ್ತದೆ. ಈ ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾಡ್ತಾರಲ್ಲ, ಮರಳು, ಸಿಮೆಂಟು, ಈ ಗ್ರಾನೈಟ್ ಮಾರ್ತಕ್ಕಂಥವ್ರು, ಇಟ್ಟಿಗೆ ಮಾರ್ತಕ್ಕಂಥವ್ರಿಗೆಲ್ಲ ಒಳ್ಳೆ ದಿನ ಆಗಿರ್ತದೆ. ನೀವು ಗೋವಿನ ಪೂಜೆ ಮಾಡಿ, ಒಂದು ಹಸು ಪೂಜೆ ಮಾಡಿ ಬೆಳಿಗ್ಗೆ ಅದನ್ನು ಕಾಲ್ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ತದೆ. 4 ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ಹಸಿರು, ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ದ್ರವ್ಯ ಲಾಭ, ರೈತ ಬಾಂಧವರಿಗೆ ಬೆಳೆಗಳಲ್ಲಿ ಉತ್ತಮ ಲಾಭ, ನೀರಾವರಿ ರೈತರಿಗೆ ಶುಭ, ಉನ್ನತ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ. ಈ ದಿನ ನೀವು ಹೂವು, ಹಣ್ಣು, ತರಕಾರಿ ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ನೀವಿವತ್ತು ಪಕ್ಷಿಗಳಿಗೆ ಊಟ ಹಾಕಿ, ಮನೆ ಮೇಲೆ ಸ್ವಲ್ಪ ಅನ್ನ ಎತ್ಕೊಂಡು ಹೋಗಿಡಿ, ಯಾವ್ದಾದ್ರು ಪಕ್ಷಿಗಳು ಬಂದು ತಿಂತದೆ, ಅದರಿಂದ ನಿಮ್ಗೆ ಉತ್ತಮವಾದ ಆಶೀರ್ವಾದ ಸಿಕ್ಕುತ್ತೆ. 2 ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ಕಿತ್ತಳೆ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಕಡೆಯದಾಗಿ ಮೀನರಾಶಿಯವರಿಗೆ ಪ್ರಿಯ ವಾರ್ತೆ, ಶುಭ ವಾರ್ತೆ ಕೇಳ್ತೀರಿ, ಒಳ್ಳೊಳ್ಳೆ ವಾರ್ತೆಗಳು ಕೇಳ್ತೀರಿ. ಇವತ್ತು ವ್ಯಾಪಾರ, ವ್ಯವಸಾಯಗಳಲ್ಲಿ ಮುನ್ನಡೆ ಇರ್ತದೆ. ಈ ತೆಂಗಿನ ಬೆಳೆಗಾರ ಇರ್ತಾರೆ ನೋಡಿ, ತೆಂಗಿನಕಾಯಿ ಮಾರ್ತಕ್ಕಂಥವ್ರು, ಮರಗಳಿರ್ತಕ್ಕಂಥವ್ರು, ಅವರಿಗೆ ಬಹಳ ಒಳ್ಳೆಯ ವ್ಯಾಪಾರ ಆಗ್ತದೆ, ಶುಭಕರವಾದ ದಿನ ಆಗಿರ್ತದೆ. ಈ ದಿನಸಿ ವ್ಯಾಪಾರ ಮಾಡೋರ್ಗೂ ಸಹ ಉತ್ತಮವಾದ ವ್ಯಾಪಾರ ಆಗುತ್ತೆ. ರೈತರಿಗೆ ಶುಭಕರವಾದ ದಿನ. ನೀವು ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂತೇಳಿ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ ಈಶಾನ್ಯ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟ ಬಣ್ಣ. ಆದ್ಮೇಲೆ ಇದು ದ್ವಾದಶ ರಾಶಿಗಳವರೆಗೆ ಈ ದಿನದ ಭವಿಷ್ಯ ಆಗಿರುತ್ತದೆ. ಆದ್ಮೇಲೆ ನಾವು ಈ ದಿನಕ್ಕೆ ನಾವು ಈ ಸರ್ಪಗಳ ವಿಷಯ, ಕಾಳ ಸರ್ಪಗಳ ವಿಷಯನ ತಿಳ್ಕೊಂಡಿದ್ದೀವಿ. ಇನ್ನು ಮುಂದಿನಿಂದ ನಿಮಗಾಗಿ ಒಂದು ಹೊಸ ಎಪಿಸೋಡ್ ಮಾಡ್ತಾ ಇದ್ದೀವಿ. ಪ್ರತಿ ಭಾನುವಾರದ ದಿನ ಅಜ್ಜಿ ಹೇಳಿದ ಕತೆಗಳು ಅಂಥೇಳಿ ಒಂದು ಹೊಸದಾಗಿ ಬಹಳ ಆಕರ್ಷಣೀಯವಾಗಿರ್ತಕ್ಕಂಥದ್ದು, ಹಳಬರಲ್ಲಿಂಥ ಜ್ಞಾನ ಇತ್ತು. ಅವರ ಜ್ಞಾನವನ್ನು ಯಾವ ರೀತಿ ಮಕ್ಕಳ ತಲೆ ತುಂಬ್ತಾ ಇದ್ರು, ಆ ಜ್ಞಾನ ಏನು, ಸೂರ್ಯ ಅಂದ್ರೇನು, ಚಂದ್ರ ಅಂದ್ರೇನು, ಎಷ್ಟು ಚೆನ್ನಾಗಿ ಹೇಳೋರ ಕತೆಗಳವರು. ಅದನ್ನು ಭಾನುವಾರದಿಂದ ವಿಶೇಷ ವಾರಕ್ಕೊಂದು ದಿನ ಅದು ವಿಶೇಷ ಕಾರ್ಯಕ್ರಮ ಇರ್ತದೆ, 10 ನಿಮಿಷ. ಅದಲ್ಲದೆ ಮಾಮೂಲಿಯಾಗಿ ಶಾರ್ಟ್ಸ್ ಬರ್ತಾ ಇರ್ತದೆ, ಹೊಸ ಹೊಸ ವಿಷಯಗಳನ್ನು ನಿಮಗೆ ಗಮನಕ್ಕೆ ತರ್ತಾ ಇರ್ತೀವಿ. ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಿಂದ ಸದುಪಯೋಗ ಆಗಲಿ, ನಿಮಗೆಲ್ಲರಿಗೂ ಆ ಪರಮೇಶ್ವರನ ದಯದಿಂದ ಎಲ್ಲ ಒಳ್ಳೆಯದಾಗಲಿ ಅಂತ ಆ ಪರಮೇಶ್ವರನಲ್ಲಿ ಭಿನ್ನಹ ಮಾಡಿಕೊಡ್ತಾ ಈ ದಿನದ Sai Smruthi Jyotishya ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನೀವು ನಮ್ಮ ಕಾರ್ಯಕ್ರಮವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಸಮಯ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಆ ವಾಟ್ಸಪ್ಪಲ್ಲಿರ್ತಕ್ಕಂಥವ್ರು ಲಿಂಕ್ಗೆ ಹೋಗಿ ಅದು ಮುದ್ರೆ ಸಬ್ಸ್ಕ್ರೈಬ್ ಅಂತ ಬರ್ತದೆ. ಒಂದು ಸರಿ ಬಹಳ ಜನ ನೋಡಿದ್ವು ನಾವು, ವಾಟ್ಸಪ್ಪಲ್ಲೇ ಇದು ಅಂದ್ಕೊಂಡ್ಬಿಟ್ಟಿದ್ದಾರೆ ಅಲ್ಲ, ನೀವು ಯೂಟ್ಯೂಬಲ್ಲೇ ನೀವು ನಮಗೆ ಸಬ್ಸ್ಕ್ರೈಬ್ ಆಗಬೇಕು. ದಯವಿಟ್ಟು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಅಂತ ಕಳಕಳಿಯಾಗಿ ಮನವಿ ಮಾಡ್ತೀವಿ. ಓಂ ಶ್ರೀ ಜೈ ಶ್ರೀರಾಮ್.